ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ರೆಸಿಪಿ ಮಾಡೀವ್ರಿ. ಇವು ಈಗ ಬರಾಕತ್ಯಾವ್ರಿ ಮೂಲಂಗಿ ಅಂಥೇಳಿ. ಮೂಲಂಗಿ ಪಲ್ಯ ಮಾಡೀವ್ರಿ ನಾವು, ಭಾರಿ ಬೆಸ್ಟ್ ಆಗೈತ್ರಿ. ಈಗಾಗಲೇ ಒಮ್ಮೆ ಪೈಲ ಹಾಕಿದೀವ್ರಿ ನಾವು ಮೂಲಂಗಿ ಪಲ್ಯ ಮಾಡಿ. ಈಗ ಮತ್ತೆ ಸ್ಟಾರ್ಟಿಂಗ್ ಈಗ ಚಾಲು ಆಗ್ಯಾವ್ರಿ ಅವು ಮೂಲಂಗಿ ಬರೋದು. ಇಲ್ಲಿ ನೋಡ್ರಿ, ನಾವು ಪಾವು ಕೆ ಜಿ ಮೂಲಂಗಿ ತಂದೀವ್ರಿ. ಹೆಂಗೆ ಅದಾವ ನೋಡ್ರಿ, ಅಗ್ದಿ ಎಳಿಯುವ ಎಷ್ಟು ಚಲೋ ಅದಾವ ನೋಡ್ರಿ ಇವು. ಜವಾರಿ ರೀ ಇವು. ಹಬ್ರೆಡ್ ಆದ್ರೆ ಮನ್ಗಂಡ ಉದ್ದುದ್ದ ಸಬೂಳಂಗಿರ್ತಾವ್ರಿ ಅವು. ಇವು ಜವಾರಿ ಅದಾವ್ರಿ ನೋಡ್ರಿ. ಇಲ್ಲೇ ತೋರ್ಸಾಕತ್ತೀವು ನೋಡ್ರಿ. ಈಗ ಅವನಷ್ಟು ಸೋಸು ತೋರಿಸ್ತೀವಿ ನೋಡ್ರಿ. ಈಗ ನೋಡ್ರಿ, ಇಲ್ಲೇ ಈ ರೀತಿ ಮುರಿದ್ರಿ. ಅದು ಮುಂದಿನ ಸ್ವಲ್ಪ ತೆಗಿದ್ರಿ ಅದನ್ನು ಸಣ್ಣಂಗಿದ್ದದ್ದು ನೋಡ್ರಿ. ಈ ರೀತಿ ಅಷ್ಟು ಸೋಸ್ಕೋಬೇಕ್ರಿ ಅವನ್ನ ಚಲೋ ತಂಗೆ. ಫಸ್ಟನ ತೊಳೆದು ಇಟ್ಕೋಬೇಕ್ರಿ ಮೂಲಂಗಿ, ಸೋಸಿದಿನ ತೊಳಿಬಾರ್ದ್ರಿ. ನೋಡ್ರಿ, ಇಲ್ಲೇ ತೋರ್ಸಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಈ ರೀತಿ ಒಂದ ಸೌನ ಮುರಿಬೇಕ್ರಿ ಅವತ್ರನ, ಭಾರಿ ಬೆಸ್ಟ್ ಆಕತ್ರಿ ಇದಂತ್ರು ಪಲ್ಯ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಕಡಾವ್ಗಿ ಇಟ್ಟಿವ್ರಿ. ಕಡಾವ್ಗಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅವ್ನ ಮೂಲಂಗಿ ಚಲೋ ತಂಗೆ ಚವಳಿಕಾಯಿ ಪಲ್ಯ ಮಾಡೋದಕ್ಕೆ ಹೆಂಗೆ ಚವಳಿಕಾಯಿ ಹುರ್ಕೋತೀವ್ರಲ್ಲ ಆ ಟೈಪ್ ಹುರಿಬೇಕ್ರಿ ಉತ್ತರನ. ನೋಡ್ರಿ, ಇಲ್ಲೇ ಹುರಿದು ತೋರ್ಸಾಕತ್ತೀವ್ರಿ ಈಗ ನಾವು. ಮಸ್ತ್ ಅಂದ್ರೆ ಮಸ್ತ್ ಆಕತ್ರಿ ಇದು. ಬಿಸಿ ರೊಟ್ಯಾಗ ಹಚ್ಕೊಂಡು ತಿನ್ನೋದಕ್ಕೆ ಪಲ್ಯ. ಚಪಾತಿಯಾಗಂತೂ ಟೇಸ್ಟ್ ಅನ್ಸೋದಿಲ್ರಿ ಇದು, ರೊಟ್ಟಿಗೆ ಭಾಳ ಚಲೋ ಅನಿಸ್ತತ್ರಿ ಇದು. ನೋಡ್ರಿ, ಇಲ್ಲೇ ಈ ರೀತಿ ಆಗ್ಬೇಕು ನೋಡ್ರಿ ಅವು. ಹಂಗಿದ್ದದ್ದು ಕಲರ್ ಈ ರೀತಿ ಚೇಂಜ್ ಆಗ್ಬೇಕ್ರಿ. ನಾವು ಎಷ್ಟು ಹುರಿತೀವ್ರಲ್ಲ ಅದು ಮೂಲಂಗಿ ವಾಸನೆ ಹಸಿ ವಾಸನೆ ಹೊಕ್ಕತ್ರಿ. ಅಂದಾಗ ಪಲ್ಯ ಭಾರಿ ಟೇಸ್ಟ್ ಆಕತ್ರಿ. ಈಗ ನೋಡ್ರಿ, ಇಲ್ಲೇ ಸಾಸ್ಮಿ ಹಾಕಿದೀವ್ರಿ. ಸಾಸ್ಮಿ ಚಟಪಟ ಅಂದಿಂದ ಜೀರಿಗೆ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಜೀರಿಗೆ ಆದಿಂದ ಸಣ್ಣಂಗೆ ಒಂದು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿವ್ರಿ, ಉಳ್ಳಾಗಡ್ಡಿ ಹಾಕಾಕತ್ತೀವಿ ನೋಡ್ರಿ. ಉಳ್ಳಾಗಡ್ಡಿ ಆದಿಂದ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೀವಿ ರೀ, ಟೊಮೆಟೊ ಹಾಕಿದೀವಿ ನೋಡ್ರಿ. ನೋಡ್ರಿ, ಈ ರೀತಿ ತಿರುಗಾಡ್ಬೇಕ್ರಿ ಚಲೋ ತಂಗೆ. ಅದಾದಿಂದ ಇಲ್ಲೊಂದು ದಿವಸ ಶೇಂಗಾ ಹುರಿದು ಇಟ್ಕೊಂಡಿದ್ದೀವ್ರಿ ನಾವು. ಹುರಿದ ಒಂದು ಸ್ವಲ್ಪ ದಪ್ಪ ದಪ್ಪ ಜಜ್ಜಿದ್ದೀವಿ ರೀ ಕಲ್ಲಾಗ, ಅದೊಂದು ಸ್ವಲ್ಪ ಉದುರಿಸಿದೀವಿ ನೋಡ್ರಿ. ಶೇಂಗಾ ಪುಡಿ ಆದ ನಂತರ ಇಲ್ಲಿ ಖಾರದ ಪುಡಿ ಹಾಕಿದ್ದೀವಿ ನೋಡ್ರಿ. ಖಾರದ ಪುಡಿ ಆದ ನಂತರ ಇಲ್ಲೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕುದ್ರಿ. ಅರ್ಶಿನ ಪುಡಿ ಆದ ನಂತರ ಇದು ಒಂದು ಸ್ವಲ್ಪ ಗರಂ ಮಸಾಲ ಹಾಕಿದೀವಿ ರೀ. ಇದೊಂದು ತಟಕ ಧನಿಯಾ ಪೌಡ್ರ್ ಹಾಕಿದ್ದೀವಿ ರೀ. ಧನಿಯಾ ಪೌಡ್ರ್ ಆದ ನಂತರ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ನೋಡ್ರಿ, ಇದಷ್ಟು ಸೇರಿ ಈಗ ಚಲೋ ತಂಗೆ ತಿರುಗಾಡ್ಬೇಕ್ರಿ ಒಂದು ಸ್ವಲ್ಪ.
ಸಣ್ಣಂಗೆ ಉರಿ ಇಟ್ಟ ನಾವು ಎಷ್ಟು ತಿರುವಾಡ್ತೀವಿ ಅಷ್ಟು ಕಲರ್ ಚೇಂಜ್ ಆಕತ್ರಿ ಅದು. ಖಾರ ಹಾಕಿ ಬಳೋತನ ತಿರುವಾಡಿದ್ರೆ ಪಲ್ಯ ಅಂತೂ ಭಾರಿ ಕಲರ್ ಬರ್ತೈತ್ರಿ. ನೋಡ್ರಿ ಈಗ ಇಲ್ಲೇ ಹುರಿದಿಟ್ಟಂಥ ಮೂಲಂಗಿ ಸೇರ್ಸಿದೀವಿ ನೋಡ್ರಿ ಅದಕ್ಕೆ. ನೋಡ್ರಿ ಮತ್ತು ಚಲೋ ತಂಗೆ ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ ಈ ರೀತಿ ಚಮಚದ್ಲೆ. ಉರಿ ಸ್ಲೋ ಇಟ್ಟ ಇದನ್ನೆಲ್ಲ ಮಾಡ್ಬೇಕ್ರಿ, ಅಂದ್ರೆ ಮಸಾಲೆನೂ ಹೊತ್ತಂಗಿಲ್ಲ. ನೋಡ್ರಿ ಈಗ ಇಲ್ಲೇ ತೋರ್ಸಾಕತ್ತೀವಿ ನೋಡ್ರಿ ತಿರುವಾಡೋದು. ಈಗ ನೋಡ್ರಿ ಒಂದು ಸ್ವಲ್ಪ ಸಕ್ರೆ ಹಾಕೋದ್ರಿ. ಸಕ್ರೆ ಹಾಕಿ ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ. ಮತ್ತು ನೋಡ್ರಿ ಈಗ ಇಲ್ಲೇ ತೋರ್ಸಾಕತ್ತಿದೀವಿ. ಒಂದು ಈಸ್ ನೀರು ಹಾಕೋದ್ರಿ, ಯಾಕಂದ್ರೆ ಮೂಲಂಗಿ ಭಾಳ ಎಳಿವು ಇರ್ತಾವ್ರಿ ಇವು, ಭಾಳ ನೀರು ಹಾಕಂಗಿಲ್ಲ ರೀ. ನೋಡ್ರಿ ಈ ರೀತಿ ಅಷ್ಟ ಎಲ್ಲ ರೆಡಿ ಆದಿಂದ ಈ ರೀತಿ ಸಣ್ಣಂಗೆ ಕಟ್ ಮಾಡಿ ಕೊತ್ತಂಬರಿ ಉದುರಿಸೋದ್ರಿ. ಕೊತ್ತಂಬರಿ ಉದುರಿಸಿ ಒಂದು ಸ್ವಲ್ಪ ಮುಚ್ಚಿಡೋದ್ರಿ. ಭಾರಿ ಬೆಸ್ಟ್ ಆಕತ್ರಿ ಇದು. ಇದು ಕಾವಿದ್ದಾರ್ಗತಿ ಭಾಳ ಶರೀರಕ್ಕೆ ಮೂಲಂಗಿ ತಿನ್ನೋದು ಭಾಳ ಒಳ್ಳೇದ್ರಿ ಇದು. ನೋಡ್ರಿ ಈಗ ಇಲ್ಲೇ ಮುಚ್ಚಿಟ್ಟಿದ್ದೀವಿ ರೀ, ತೆಗ್ದೀವಿ ನೋಡ್ರಿ. ಈಗ ಕರೆಕ್ಟಂಗೆ ಹೆಂಗೆ ಆಗಿ ಬಂದೈತಿ ನೋಡ್ರಿ ಇದು ಪಲ್ಯ. ಬ್ಯಾಳಿ ಹಾಕಿ ಮಾಡ್ತಾರ್ರಿ, ಬ್ಯಾಳಿ ಇಲ್ಲಾಂದ್ರೆ ಈ ರೀತಿ ಶೇಂಗಾ ಹಾಕಿ ಮಾಡ್ಬೋದ್ರಿ. ಈಗಾಗಲೇ ಒಂದು ಬ್ಯಾಳಿ ಹಾಕಿ ತೋರ್ಸಿವ್ರಿ ನಾವು ಮಾಡಿ. ಇದು ಶೇಂಗಾ ಪುಡಿ ಉದುರಿಸಿ ಮಾಡಿದೀವ್ರಿ. ಈಗ ಭಾರಿ ಬೆಸ್ಟ್ ಆಕತ್ರಿ ನೋಡ್ರಿ. ಈಗ ಮಾಡಿದಂಥ ಪಲ್ಯ ತಂದ ಇಲ್ಲಿ ಹಾಕಾಕತ್ತೀವಿ ನೋಡ್ರಿ ಬಟ್ಲಕ್ಕ. ನೋಡ್ರಿ ಇಲ್ಲೇ ಹಾಕು ತೋರ್ಸಾತ್ತೀವ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ನೀವು ಮಾಡ್ಕೊಂಡು ತಿನ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ ಈಗ ಅಷ್ಟು ಮಾಡಿದ್ದಂಥ ಪಲ್ಯ ಎಲ್ಲ ಇದು ತೆಗಿಯಾಕತ್ತೀವಿ ನೋಡ್ರಿ ಬಟ್ಲಕ್ಕ. ನೋಡ್ರಿ ಈಗ ಅಷ್ಟು ಹಾಕಿದೀವ್ರಿ. ನೋಡ್ರಿ ಇಲ್ಲಿ ಹೆಂಗಾಗೈತೆ ಅನ್ನೋದು ತೋರಿಸ್ತೀವಿ ನೋಡ್ರಿ. ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೂ ಇದೇ ರೀತಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.